ನಮಸ್ತೆ, welcome to Indu's Kairuchi. ಇವತ್ತು ನಾನು ಮಾಡ್ತಾ ಇರೋದು ನಮ್ಮನೆ ಸ್ಪೆಷಲ್ avarekalu hulisambar. ಯಾವ ರೀತಿ ಮಾಡೋದಂತ ನೋಡೋಣ. ಈಗ ಒಂದು ಪಾತ್ರೆಗೆ ಒಂದು ಲೀಟ್ರಷ್ಟು ನೀರು ಹಾಕ್ಕೊಂಡಿದ್ದೀನಿ. ಒಂದು ಕೆ ಜಿ ಅವರೆಕಾಯಿ ತೊಗೊಂಡಿದ್ದೆ, ಅದನ್ನು ಬಿಡಿಸಿದ್ರೆ ಮುಕ್ಕಾಲು ಕೆ ಜಿ ಆಗತ್ತೆ. ಸ್ಟವ್ ಹಚ್ಕೊಳ್ಳೋಣ. ಸ್ವಲ್ಪ ನೀರು ಕಾಯಲಿ. ಅವರೆಕಾಳನ್ನ ತೊಳೆದಿಟ್ಕೊಂಡಿದ್ದೀನಿ, ಅವರೆಕಾಳು ಹಾಕ್ಕೊಳ್ಳೋಣ. ಈಗ ಅವರೆಕಾಳು ಹಾಕಿ ಸ್ವಲ್ಪ ಚೆನ್ನಾಗಿ ಕುದಿಯೋದಕ್ಕೆ ಬೇಡ. ಇದು ಕುಕ್ಕರ್ನಲ್ಲೂ ಮಾಡ್ಬೋದು, ನಾನು ಕುಕ್ಕರಲ್ಲಿ ಮಾಡ್ತಾಯಿಲ್ಲ, ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ಪಾತ್ರೆಯಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಕುಕ್ಕರಲ್ಲಾದರೆ ಅವರೆಕಾಳು ತುಂಬ ಬೆಂದೋಗ್ಬಿಡುತ್ತೆ. ಇದು ಹಸಿ ಅವರೆಕಾಯಿ ಅಲ್ವಾ, ಅದಕ್ಕೇ ಬೇಗ ಬೇಯುತ್ತೆ. ಏನು ತುಂಬ ಏನು ಟೈಮ್ ತೊಗೊಳ್ಳೋದು ಅದನ್ನು ಏನಿಲ್ಲ. ನಾವು ಒಣಗಿದ ಅವರೆಕಾಳು ಹಾಕಿ ಮಾಡ್ತೀವಲ್ವ, ಅದು ಕುಕ್ಕರಲ್ಲಿ ಬೇಯಿಸಬೇಕು, ನೆನೆಸಿ ಬೇಯಿಸ್ಬೇಕಾಗತ್ತೆ ಅದು. ಈ ಅವರೆಕಾಳು ಪಾತ್ರೆಯಲ್ಲೇ ಮಾಡ್ಬೋದು, ಹಸಿ ಅವರೆಕಾಯಿ ಆಗಿರೋದ್ರಿಂದ. ಈಗ ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಕುದಿಬೇಕಾದ್ರೆ ಹಾಕ್ಕೊಳ್ಳೋಣ. ಒಂದು ಟೊಮೊಟೊ, ಒಂದು ಸಣ್ಣ ಈರುಳ್ಳಿ, ಅದು ಬೇಯೋದಕ್ಕೆ ಸ್ವಲ್ಪ ಹಾಕ್ಕೋಬೇಕಾಗತ್ತೆ. ಇದು ಮೂರು ಚೆನ್ನಾಗಿ ಬೇಯಲಿ. ಕಾಳು ನಾವು ಮುಕ್ಕಾಲು ಬೆಂದಮೇಲೆ ನಾವು ನಾವು ತರಕಾರಿ ಹಾಕ್ಕೋಬೇಕು. ನಾನು avarekalu, ಆಲೂಗೆಡ್ಡೆ, ಬದನೆಕಾಯಿ ಹಾಕಿ ಹುಳಿ ಸಾಂಬಾರು ಮಾಡ್ತಾಯಿರೋದು. ಬೇರೆ ತರಕಾರಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ ಇದಕ್ಕೆ, ಬಟ್ ಇದು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಅವರೆಕಾಳು ಸೀಸನಲ್ಲಿ ಮಾಡಿಕೊಂಡ್ರೆ ಒಳ್ಳೆ ಟೇಸ್ಟು. ಅದು ಅವರೆಕಾಳು ಸೊಗಡಾಗಿರುತ್ತೆ. ಎಲ್ಲ ಟೈಮಲ್ಲೂ ಅವರೆಕಾಯಿ ಸಿಗುತ್ತೆ, ಇಂಥ ಟೈಮಲ್ಲೇ ಸಿಗುತ್ತೆ ಅಂತ ಏನಲ್ಲ, ಬಟ್ ಈ ಟೈಮಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಸೊಗಡು ಅವರೆಕಾಯಿ ಅಂತ ಹೇಳ್ತಾರೆ. ಅದಕ್ಕೆ ಇವಾಗ ಸಾರು ಟೇಸ್ಟಾಗಿ ಬರುತ್ತೆ. ನಾವಿವಾಗ ಒಂದು ಏಪ್ರಿಲ್, ಮೇ, ಜೂನ್ ಆ ಥರ ಎಲ್ಲ ಅವಾಗಲೂ ಸಿಗುತ್ತೆ. ಅವಾಗೆಲ್ಲ ಮಾಡ್ಕೊಂಡಾಗ ಏನಾಗುತ್ತೆ, ಅಷ್ಟೊಂದು ಟೇಸ್ಟ್ ಇರಲ್ಲ ಸಾಂಬಾರು. ಈ ಟೈಮಲ್ಲಿ ಮಾಡ್ಕೋಬೇಕು ನಾವು. ಇದಕ್ಕೆ ಬೇಳೆ ಸಾಂಬಾರು ಆಗ್ಬೋದು, ಇದಾಗ್ಬೋದು, ಎಲ್ಲನೂ ಈ ಟೈಮಲ್ಲಿ ಮಾಡಿಕೊಂಡ್ರೆ ಒಳ್ಳೆ ರುಚಿ ಕೊಡುತ್ತೆ. ಈರುಳ್ಳಿ, ಟೊಮೊಟೊ ಎಲ್ಲ ಚೆನ್ನಾಗಿ ಬೇಯಲಿ. ಬೇಯ್ತಾ ಇದೆ ಚೆನ್ನಾಗಿ. ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸೋಣ. ಸಿಮ್ಮಲ್ಲೇ ಮೀಡಿಯಮ್ ಉರಿ, ನಿಧಾನಕ್ಕೆ ಬೇಯಲಿ. ನಾವು ಕುಕ್ಕರ್ಗಿಂತ ಪಾತ್ರೆಲಿ ಮಾಡೋದ ಸಾರು ಚೆನ್ನಾಗತ್ತೆ. ಯಾವುದೇ ಸಾಂಬಾರು ಮಾಡಿ ನೀವು ಕುಕ್ಕರಲ್ಲಿ ಮಾಡೋ ಸಾಂಬಾರಿಗೂ ನಾವು ಪಾತ್ರೆಲಿ ಮಾಡೋ ಸಾಂಬಾರಿಗೂ ತುಂಬ ಡಿಫ್ರೆಂಟ್ ಇರುತ್ತೆ. ನಾವು ಹೇಗೆ ಮಿಕ್ಸಿಲಿ ಮಾ ಖಾರ ರುಬ್ಬಿ ಮಾಡೋದಕ್ಕೂ ಖಾರ ಹೊಳ್ಕಳಲ್ಲಿ ಖಾರ ರುಬ್ಬಿ ಮಾಡೋದಕ್ಕೂ ಎಷ್ಟು ಡಿಫ್ರೆನ್ಸ್ ಇರುತ್ತೆ ಹಾಗಿರುತ್ತೆ. ನೋಡೋಣ ಈಗ ಬೆಂದಿದೆಯಾ ಅಂತ ಹೇಳ್ಬಿಟ್ಟು.
ಹ್ಞೂ ಅರ್ಧ ಬೆಂದಿದೆ, ಅರ್ಧ ಮುಕ್ಕಾಲು ಬೆಂದಿದೆ. ಈಗ ಇದಕ್ಕೆ ಬದನೆಕಾಯಿ ಹಾಕೊಳ್ಳೋಣ. ನಾನು ಮುಕ್ಕಾಲು ಕೆ ಜಿ ಅವರೆಕಾಳಿಗೆ ಎರಡು ಬದನೆಕಾಯಿ ಹಾಕಿದ್ದೀನಿ. ಬದನೆಕಾಯಿ ಹಾಕೊಳ್ಳೋಣ. ಬದನೆ ಹಾಕ್ಕೊಂಡ್ಬಿಟ್ಟು ಮುಚ್ಚಕ್ಕೆ ಹೋಗಬಾರ್ದು, ಇಲ್ಲಾಂದರೆ ಕಹಿ ಬಂದ್ಬಿಡತ್ತದು. ಬದನೆಕಾಯಿ ಸ್ವಲ್ಪ ಕುದಿಯೋಕ್ಕೆ ಬರಲಿ. ಇದಕ್ಕೆ ನಾನು ಮೂರು ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಆಲೂಗೆಡ್ಡೆ ಹಾಕ್ತೀನಿ. ಅವರೆಕಾಳು ಮುಕ್ಕಾಲು ಬೆಂದಿದೆ ಅಲ್ವಾ, ಆಲೂಗೆಡ್ಡೆ ಬದನೆಕಾಯಿ ಬೇಯಲಿ. ನಾವು ಫಸ್ಟೇ ಹಾಕಿಬಿಟ್ರೆ ಎಲ್ಲ ಪೂರ್ತಿ ಬೆಂದೋಗ್ಬಿಡುತ್ತೆ. ಆಲೂಗೆಡ್ಡೆ ಆಗಲಿ ಬದನೆಕಾಯಿ ಆಗಲಿ ತುಂಬ ಬೆಂದೋಗ್ಬಿಡುತ್ತೆ. ಅದಕ್ಕೋಸ್ಕರ ಅವರೆಕಾಳು ಅರ್ಧ ಮುಕ್ಕಾಲು ಬೆಂದಮೇಲೆ ನಾವು ಹಾಕಬೇಕು. ಅದಾದಮೇಲೆ ನಾವು ಉಪ್ಪು ಹಾಕೋಣ. ನಾನಿಷ್ಟಕ್ಕೆ ಒಂದು ಹಿಡಿಯಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬೇಯಲಿ. ಅಷ್ಟರಲ್ಲಿ ನಾವು ರುಬ್ಕೊಳ್ಳೋದಕ್ಕೆ ಏನು ಹಾಕೊಳ್ಳೋದು ಅಂತ ನೋಡೋಣ. ಸ್ವಲ್ಪ ತೆಂಗಿನಕಾಯಿ ತೊಗೊಂಡು ಅದನ್ನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಟೊಮೊಟೊ ಮತ್ತು ಒಂದು ಈರುಳ್ಳಿನ ಹಾಕೊಳ್ಳೋಣ ಫಸ್ಟು ರುಬ್ಕೊಳ್ಳೋದಕ್ಕೆ. ನೋಡಿ, ಟೊಮೊಟೊ ಒಂದು, ಈರುಳ್ಳಿ ಒಂದು, ಇಷ್ಟನ್ನು ರುಬ್ಕೊಂಡು ಬರೋಣ. ನೀರು ಹಾಕ್ಕೊಂಡು ಅದನ್ನು ಫಸ್ಟು ರುಬ್ಕೋಬೇಕು. ಈ ಮೂರನ್ನು ರುಬ್ಕೊಂಬರೋಣ. ಇಷ್ಟು ರುಬ್ಕೊಂಡಿದ್ದೀನಿ. ಇದಕ್ಕೆ ಸಾಂಬಾರು ಪೌಡ್ರ್ ಹಾಕೋಣ. ನಾನಿಷ್ಟು ಮೂರು ಸ್ಪೂನ್ ಹಾಕ್ತೀನಿ, ಟೀ ಸ್ಪೂನ್ ಅದು. ಮುಕ್ಕಾಲು ಕೆ ಜಿಗೆ ಮೂರು ಸ್ಪೂನು ಸಾಂಬಾರು ಪೌಡ್ರ್ ಬೇಕಾಗತ್ತೆ. ಸ್ವಲ್ಪ ಕಲ್ಲರ್ಗೆ ಬ್ಯಾಡಗಿ ಹಾಕಬೇಕಾಗತ್ತೆ. ಸಾಂಬಾರು ಸ್ವಲ್ಪ ಕಲರಾಗಿ ಚೆನ್ನಾಗಿ ಕಾಣುತ್ತೆ. ಮೂರು ಸ್ಪೂನು ಸಾಂಬಾರು ಪೌಡರು, ಒಂದು ಸ್ಪೂನು ಬ್ಯಾಡಗಿ, ಎರಡು ಸ್ಪೂನು ಧನಿಯಾ ಪೌಡರು. ಧನಿಯಾ ಪೌಡ್ರ್ ಯಾಕೆ ಹಾಕ್ತೀವಿ ಅಂತಂದರೆ ಧನಿಯಾ ಪೌಡ್ರು ಸ್ವಲ್ಪ ಸಾಂಬಾರು ಗಟ್ಟಿ ಬರಲಿ ಅಂತ ಹೇಳಿಬಿಟ್ಟು. ಅವರೆಕಾಳು ಸಾಂಬಾರಿಗೆ ಸ್ವಲ್ಪ ಗಟ್ಟಿ ಆಗಬೇಕಾಗತ್ತಲ್ಲ, ಅದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ಹುರ್ಗಡ್ಲೆ, ಧನಿಯಾ ಪುಡಿ ಮತ್ತು ಹುರ್ಗಡ್ಲೆ ಹಾಕೋದು ಸಾಂಬಾರು ಸ್ವಲ್ಪ ಗಟ್ಟಿ ಬರಲಿ. ಏಕೆಂದರೆ ನಾವು ರೈಸ್ಗೆ ಊಟ ಮಾಡಬೇಕು ಅಂತ ಅನ್ನಕ್ಕೆ ಊಟ ಮಾಡಬೇಕು ಅಂತಂದರೆ ಸಾಕಾಗುತ್ತೆ. ನಾವು ಮುದ್ದೆ ಎಲ್ಲ ತಿನ್ನಬೇಕು ಅಂದರೆ ಸ್ವಲ್ಪ ಗಟ್ಟಿ ಬೇಕಾಗುತ್ತೆ ಸಾಂಬಾರು. ಅದಕ್ಕೋಸ್ಕರ ಸ್ವಲ್ಪ ಹುರ್ಗಡ್ಲೆ ಮತ್ತು ಧನಿಯಾ ಪೌಡರ್ ಹಾಕೋಬೇಕಾಗತ್ತೆ. ನೀರು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡು ಅದನ್ನು ರುಬ್ಕೊಂಡು ಬರೋಣ. ಈಗ ರುಬ್ಕೊಂಡಿದ್ದೀನಿ. ಈಗೆಲ್ಲ ಥರ ಪೇಸ್ಟ್ ಆಗಿದೆ. ಇದಕ್ಕೆ ಸ್ವಲ್ಪ ಹೆಂಡಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋಬೇಕು. ಫಸ್ಟೇ ಹಾಕೋಬಾರ್ದು. ಕೊತ್ತಂಬರಿ ಸೊಪ್ಪು ಒಂದು ಸತಿ ತಿರ್ಸ್ಕೊಂಡ್ರೆ ಸಾಕಾಗತ್ತೆ. ಇದು ಒಂದೇ ಒಂದು ತಿರ್ಸ್ಕೊಂಬರ್ತೀನಿ. ಈ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ಈಗ ರುಬ್ಬಿದಾಗಿದೆ. ಈಗ ಅವರೆಕಾಳು ಬೆಂದಿದೆಯಾ ಅಂತ ನೋಡೋಣ ಅಂತ ನೋಡೋಣ.
ಈಗ ಬೆಂದಿದೆ ಆಲೂಗೆಡ್ಡೆ ಬದನೆಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ ನೋಡಿ, ಬೆಂದಿದೆ. ಇದಕ್ಕೆ ನಾವೀಗ ಚೆನ್ನಾಗಿ ಕುದೀತಾ ಇದೆಯಲ್ಲ, ಇದಕ್ಕೆ ನಾವು ರುಬ್ಬಿರೋಂಥ ಮಸಾಲೆ ಹಾಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬ್ಯಾಡಗಿ ಚಿಲ್ಲಿ ಹಾಕಿದ್ರೆ ಸಾಂಬಾರು ಈ ಥರ ಕಲರ್ ಬರುತ್ತೆ. ಸಾಂಬಾರು ಪುಡಿಗೂ ಹಾಕಿರ್ತೀವಿ, ಇನ್ನೊಂದು ಸ್ವಲ್ಪ ಒಂದು ಅರ್ಧ ಮುಕ್ಕಾಲು ಸ್ಪೂನ್ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಈ ಮಸಾಲೆ ಹಾಕಿ ಚೆನ್ನಾಗಿ ಮಸಾಲೆ ಬೇಯಲಿ. ಚೆನ್ನಾಗಿ ಉಪ್ಪು ಹಾಕಿದ್ದೀವಿ, ಮಸಾಲೆ ಹಾಕಿದ್ದೀವಿ, ಎಲ್ಲ ಹಾಕಿದ್ದೀವಿ. ಸಾರು ನಾವು ಹದ ನೋಡ್ಕೊಳ್ಳಿ. ನಾವು ಸ್ವಲ್ಪ ತೆಳುವು ಬೇಕು ಅಂತ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಸಾಕು ಇಷ್ಟು ಅಂತಂದರೆ ಮುದ್ದೆಗೆಲ್ಲ ಎಷ್ಟು ಬೇಕಾಗತ್ತೆ ಸಾಕಾಗತ್ತೆ. ಈಗ ಚೆನ್ನಾಗಿ ಕುದಿ ಬರಲಿ. ಈಗ ಚೆನ್ನಾಗಿ ಕುದೀತಾ ಇದೆ. ಥರ ನೊರೆ ಇರುತ್ತಲ್ಲ, ಎಲ್ಲ ಹೋಗಬೇಕದು. ಒಂದು ಐದು ನಿಮಿಷ ಬೇಯಲಿ. ನೋಡೋಣ ಬೆಂದಿದೆಯಾ ಅಂತ. ಚೆನ್ನಾಗಿ ಬೆಂದಿದೆ. ಹುಣಸೆ ನೆನೆಸ್ಕೊಂಡಿರ್ತೀವಿ, ಅದನ್ನು ಒಂದು ಎರಡು ಮೂರು ಸ್ಪೂನಷ್ಟು. ಇದು ಅವರೆಕಾಳು ಹುಳಿ ಆಗಿರೋದ್ರಿಂದ ಸ್ವಲ್ಪ ಚೂರು ಹುಳಿ ಸ್ವಲ್ಪ ಮುಂದೆ ಇದ್ದರೆ ಚೆನ್ನಾಗಿರುತ್ತೆ. ಟೊಮೊಟೊ ಹಾಕಿದ್ದೀನಿ ರುಬ್ಬಕ್ಕೆ ಮತ್ತು ಬೇಯಿಸ್ಕೊಳ್ಳೋದಕ್ಕೆ ಸ್ವಲ್ಪ ಒಂದೆರಡು ಸ್ಪೂನಷ್ಟು ಹುಣಸೆಹಣ್ಣು ರಸ ಹಾಕ್ಕೊಳ್ಳೋಣ. ಹಾಕೊಂಡು ಏನು ತುಂಬ ಬೇಯಿಸೋದೇನು ಬೇಡ. ಹುಣಸೆಹಣ್ಣು ಹಾಕಿದ್ಮೇಲೆ, ಹುಣಸೆಹಣ್ಣು ರಸ ಹಾಕಿದ್ಮೇಲೆ ಒಂದು ಐದು ನಿಮಿಷ ಬೇಯಲಿ, ಆಮೇಲೆ ಒಗ್ಗರಣೆ ಹಾಕೋಣ. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದೇನು ಗೊತ್ತಾ, ಸಾಂಬಾರು ತು ಎಲ್ಲ ಚೆನ್ನಾಗಿ ಬೆಂದಿದೆ ಅಂತ ಅಂದಾಗ ಹೆಂಗೆ ಗೊತ್ತಾಗುತ್ತೆ ಅಂತಂದರೆ ಫುಲ್ ಈ ಥರ ನೊರೆ ಎಲ್ಲ ಹೋಗಿರುತ್ತೆ. ಬೆಂದಿದೆ, ಸಾಕು. ಈಗ ಇದಕ್ಕೆ ಕೊನೆಯಲ್ಲಿ ಒಗ್ಗರಣೆ ಕೊಟ್ಕೊಳ್ಳೋಣ. ಕೊತ್ತಂಬರಿ ಸ್ವಲ್ಪ ಹಾಕ್ಕೊಳ್ಳೋಣ. ರುಬ್ಬಕ್ಕೆ ಸ್ವಲ್ಪ ಹಾಕ್ಕೊಂಡಿರ್ತೀವಿ, ಈಗ ಸ್ವಲ್ಪ ಹಾಕ್ಕೊಳ್ಳೋಣ. ಆಗಿದೆ ಸಾಂಬಾರು. ಇದಕ್ಕೆ ಈಗ ಒಗ್ಗರಣೆ ಕೊಟ್ಕೊಳ್ಳೋಣ. ಕೊನೆಯಲ್ಲಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಕೊನೆಯಲ್ಲಿ ಒಗ್ಗರಣೆ ಕೊಟ್ಟರೆ ಸಾರು ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೇ ಹಿಂಡಲ್ಲಿ ಒಗ್ಗರಣೆ ಕೊಡೋಣ. ಒಂದು ಎರಡು ಸ್ಪೂನು ಎಣ್ಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಸಾಸಿವೆ, ಸ್ವಲ್ಪ ಈರುಳ್ಳಿ, ನೆಕ್ಸ್ಟು ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿ.
ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಒಗ್ಗರಣೆ ಒಗ್ಗರಣೆ ಕೊಟ್ಟರೆ ಅವರೆಕಾಳು ಸಾಂಬಾರಿಗೆ ಚೆನ್ನಾಗಿರುತ್ತೆ. ಹಾಕಿದೆ. ಈಗ ಸಾಂಬಾರಿಗೆ ಹಾಕೊಳ್ಳೋಣ. ನೋಡಿ, ಒಳ್ಳೆ ಅವರೆಕಾಳು ಸಾಂಬಾರು ರೆಡಿ. ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಮುದ್ದೆ ಮಾಡಿಕೊಂಡು, ಬಿಸಿ ಬಿಸಿ ಮುದ್ದೆ ಮಾಡಿಕೊಂಡು ಬಿಸಿ ಬಿಸಿ ಸಾಂಬಾರು ಜೊತೆಗೆ ತಿಂದರೆ ಫಸ್ಟ್ ಕ್ಲಾಸ್ ಆಗಿರುತ್ತೆ. ಅವರೆಕಾಳು ಸಾಂಬಾರು ರೆಡಿ ಇದೆ.